ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಭೀಮವರಂ ಸಂಬಂಧಪಟ್ಟ ಒಂದು ಹುಂಜ, ಒಂದು ಯಾಟೆ ಹಾಗೂ ಮರಿಗಳಾದ್ರ ಮಾರಾಟ ಮಾಡಕತ್ತಾರ. ಆ, ಹುಂಜ ಮತ್ತು ಕೋಳಿ ಆ, ಎರಡು ಕೂಡ ತುಂಬ ಅಂದ್ರೆ ತುಂಬಾ ಚೆನ್ನಾಗಿದಾವೆ. ಕ್ವಾಲಿಟಿ ಮಾತ್ರ ಏಕ್ ನಂಬರ್ ಅಂತ ಹೇಳ್ತಾರೆ ಅಣ್ಣವರು. ಇಲ್ಲಿ ನೋಡ್ಬೋದು, ಇವು ಚಿಕ್ಸ್ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಇವು ಕೂಡ ಭೀಮವರಂ ಬಿದ್ದಂಥ ಚಿಕ್ಸ್ ಅಂತ ಹೇಳ್ತಾರೆ ನೋಡಿ. ಆ, ಸುಮಾರು ಮರಿಗಳಿದಾವೆ ಇವ್ರ ಕಡೆ. ಇವೆಲ್ಲನೂ ಸೇಲ್ ಮಾಡ್ತಾ ಇದ್ದಾರೆ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ವಿಡಿಯೋದಲ್ಲಿ ಎಲ್ಲನೂ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ನಿಮ್ಮ ಕೋಳಿ ಹುಂಜ ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಅಥವಾ ವಿಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಆ, ಭೀಮವರಂ ಸಂಬಂಧಪಟ್ಟ ಎರಡು ಹುಂಜಗಳಾದ್ರ ಮಾರಾಟ ಮಾಡಕತ್ತಾರ. ಸಾರಿ, ಒಂದು ಹುಂಜ ಒಂದು ಯಾಟೆ ಸ್- ಆ, ಮಾರಾಟ ಮಾಡಕತ್ತಾರ. ಆ, ಇಲ್ಲಿ ವಿಡಿಯೋದಲ್ಲಿ ನೋಡ್ಬೋದು, ಆ, ಇವೆರಡು ಆ, ಒಳ್ಳೆ ಕ್ವಾಲಿಟಿ ಹುಂಜ ಅಂತ ಹೇಳಿದ್ದಾರೆ. ಪ್ಯೂರ್ ಭೀಮವರಂ ಹುಂಜ ಮತ್ತು ಯಾಟೆ ಅಂತ ಹೇಳ್ತಾರೆ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ ಅಂತ ಹೇಳಿದ್ದಾರೆ ಅಣ್ಣವರು. ಈ ಹುಂಜ ರೇಟ್ ಬಂದುಬಿಟ್ಟು ಅಣ್ಣವರು ಹದಿನಾಲ್ಕು ಸಾವಿರ ಅಂತ ಹೇಳಿದ್ದಾರೆ. ಮತ್ತು ಅದು ವೈಟ್ ಕಲರ್ ಯಾಟೆ ಐತಲ್ವ, ಅದರ ರೇಟ್ ಬಂದುಬಿಟ್ಟು ಅಣ್ಣವರು ನಾಲ್ಕು ಸಾವಿರ ಅಂತ ಹೇಳಿದ್ದಾರೆ ನೋಡಿರಿ. ಯಾರಾದರೂ ಬೇಕಿದ್ದವ್ರು ಕಾಲ್ ಮಾಡಿರಿ, ಅವರ ಮೊಬೈಲ್ ನಂಬರು ತಗಡ ಕೊಟ್ಟಿರ್ತೀನಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ವೀರೇಶ್ ಅಂತೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿರಿ, ಅಡ್ರೆಸ್ಸು ಎಲ್ಲನೂ ಹೇಳ್ತಾರೆ ಪೂರ್ತಿಯಾಗಿ, ಸರಿನಾ? ಅವ್ರ ಮೊಬೈಲ್ ನಂಬರ್ ತಗಡ ಕೊಟ್ಟಿರ್ತೀನಿ.